ಮೀಡಿಯಾದಲ್ಲಿ ನೆಗೆಟಿವ್ ಪಾಸಿಟಿವ್ ಎರಡು ಕಮೆಂಟ್ ಹಾಕ್ತಾರಲ್ಲ, ಈ ಫ್ಯಾನ್ಸ್ ವಾರ್ ಅಂತ ಮಾಡ್ತಾರಲ್ಲ, ಫ್ಯಾನ್ಸ್ ವಾರಲ್ಲಿ ಈಗ ಆ ಫ್ಯಾನ್ಸ್ ಈ ಫ್ಯಾನ್ಸ್ ಕಮೆಂಟ್ ಹಾಕ್ತಾರಲ್ಲ, ಬ್ಯಾಡ್ ಕಮೆಂಟ್ ಅಂಥವ್ರಿಗೆ ಏನು ಹೇಳ್ತೀವಿ?
ಹಾಂ ಅಣ್ಣ. ಹೌದಣ್ಣ. ನನಗೆ ವಾರ್ ಬಗ್ಗೆ ಎಲ್ಲ ಗೊತ್ತಿಲ್ಲ ಅಣ್ಣ. ನಾವೆಲ್ಲ ವಾರ್ ಮಾಡೋಕ್ಕೆ ಹೋಗಲ್ಲ ಅಣ್ಣ ಯಾರೂ. ಅದು ಅವ್ರವ್ರು ಅಂದ್ಕೊಂಡು ಅವ್ರವ್ರು ಕಮೆಂಟ್ ಹಾಕ್ಕೊಂಡಾಗ ಅದು ವಾರ್ ಆಗುತ್ತೆ ಅಷ್ಟೇ. ದಯವಿಟ್ಟು ಈ ವಾರು ಅದು ಇದು ಯಾವುದೂ ಇಲ್ಲ. ಇವಾಗ ಎಲ್ಲರೂ ಸಿನಿಮಾ, ಇವಾಗ ಒಂದು ನಿಮಿಷ ಅಣ್ಣ, ನಿಮ್ಮ ಪ್ರಶ್ನೆ ನಾನು ಉತ್ತರ ಕೊಟ್ಬಿಡ್ತೀನಿ.
ಅಂಥವ್ರಿಗೆ ಏನು ಹೇಳ್ತೀವಿ?
ಇವಾಗ ಎಲ್ಲರೂ ಸಿನಿಮಾ ರಿಲೀಸ್ ಆದಾಗ, ಇವಾಗ ಸುದೀಪ್ ಅಣ್ಣನ ಸಿನಿಮಾ ರಿಲೀಸ್ ಆಯಿತು, ಬಾಸ್ ಫ್ಯಾನ್ಸ್ ಹೋಗಿ ನೋಡ್ತಾರೆ, ಶಿವಣ್ಣನ ಫ್ಯಾನ್ಸು ಹೋಗಿ ಸಿನಿಮಾ ನೋಡ್ಕೊಂಬರ್ತಾರೆ, ಅಪ್ಪು ಸರ್ ಫ್ಯಾನ್ಸ್ ಹೋಗಿ ಸಿನಿಮಾ ನೋಡ್ಕೊಂಬರ್ತಾರೆ. ಯಾಕೆ ಅಲ್ಲಿ ಅದು ಕಾಣಿಸ್ತಲ್ವಲ್ಲ ಅಣ್ಣ? ಅವತ್ತು ಹೋಗಿ ನೀವು ಕೇಳಬೇಕಾಯ್ತಲ್ಲ ಸ್ಟಾರ್ ವಾರ್ ಅಂತ. ಈ ಕಮೆಂಟ್ಸಲ್ಲಿ ಹಾಕ್ದಾಗ ಮಾತ್ರ ಅಣ್ಣ, ಕಮೆಂಟ್ಸು ಒಬ್ಬ ಹಾಕೋನು ಹಿಡಿಬೋದು, 10 ಜನ ಹಾಕ್ದವ್ನು ಹಿಡಿಬೋದು, 1000 ಜನ ಹಾಕ್ತಾರಣ್ಣ, ಲಕ್ಷ ಹಾಕ್ತಾರಣ್ಣ, ಎಲ್ಲಿ ಹಿಡಿಯೋಕ್ಕಾಗುತ್ತಣ್ಣ? ಅಂಥವ್ರನ್ನ ನಾವು ಸ್ಟಾಪ್ ಮಾಡೋಕ್ಕಾಗಲ್ಲ. ಕೆಟ್ಟ ಕಮೆಂಟ್ಸ್ ಯಾವತ್ತೂ ಯಾರನ್ನೂ ಸ್ಟಾಪ್ ಮಾಡೋಕ್ಕಾಗಲ್ಲ. ಅದು ಅವ್ರ ಡ್ಯೂಟಿ. ಕಮೆಂಟ್ಸ್ ಹಾಕೊಂಡು ಕೂತ್ಕೊಳ್ಳೋದೇ ಅವ್ರ ಡ್ಯೂಟಿ. ಇವಾಗ ನೋಡಿ, ಈ ವಿಡಿಯೋ ಬಿಡಿ ಅಂತೀನಿ, ಈ ವಿಡಿಯೋಲಿ ಒಂದು 10 ಕಮೆಂಟ್ ಹಾಕ್ತಾರೆ ಬಂದೇ ಅಲ್ಲಿ, ಅದು ನಮಗೆ ಚೆನ್ನಾಗಿ ಗೊತ್ತು. ಹಂಗನ್ಬಿಟ್ಟು ನಾವು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ. ನಮ್ಮವ್ರು ಯಾರೋ ಕಷ್ಟ ಅನುಭವಿಸ್ತಿದ್ದಾರೆ ಅಂದ ತಕ್ಷಣ ನಾವೆಲ್ಲೋ ಒಂದು ಕಡೆ ಮೂಲೆಯಲ್ಲಿ ಕೂತ್ಕೊಂಡು ಓ ಬಿಡಪ್ಪ ಹಿಂಗೆ ಆಗೋಯ್ತಲ್ಲ ಅಂತ ಹೇಳೋಕ್ಕೂ ಆಗಲ್ಲ. ಆಗಿದೆ, ತಪ್ಪಾಗಿದೆ, ತಪ್ಪನ್ನ ತಿರ್ಗಾ ಅದನ್ನೇ ಪದೇ ಪದೇ ಬಂದು ಕಮೆಂಟ್ ಹಾಕೋದು, ಕೆಟ್ಟದಾಗಿ ಟ್ರೋಲ್ ಮಾಡೋದು, ಅದು ಯಾವುದೋ ಬೇರೆ ವಿಚಿತ್ರ ರೀತಿಯಲ್ಲಿ ತಿರುಗಿಸೋದು, ದಯವಿಟ್ಟು ಯಾರೂ ಮಾಡಬೇಡಿ ಪ್ಲೀಸ್. Thank you ಅಣ್ಣ, thank you.
Thank you.
ಎಲ್ರಿಗೂ ಒಳ್ಳೇದಾಗಲಿ. ಏನಾದ್ರು ತಪ್ಪು ಮಾತಾಡಿದರೆ ಕ್ಷಮಿಸ್ಬಿಡಿ ಅಣ್ಣ. Thank you.
All the best.